ಜುಲೈ ಹದಿನಾರರಂದು ಅಂಕೋಲಾದ ಶಿರೂರಿನಲ್ಲಿ ಭೀಕರ ಗುಡ್ಡ ಕುಸಿತವಾಗಿದ್ದು, ಎದುರಿಗಿರುವ ಉಳುವೆರೆ ಗ್ರಾಮದಲ್ಲಿ ಪ್ರವಾಹ ಸೃಷ್ಟಿಯಾಗಿತ್ತು. ಈ ವೇಳೆ ಉಳುವೆರೆ ಗ್ರಾಮದ ಜನರು ಜೀವ ಭಯದಿಂದ ದಿಕ್ಕಾಪಾಲಾಗಿ ಓಡಿರುವುದು ಸ್ಥಳೀಯರೊಬ್ಬರ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಅಂಕೋಲಾದ ಶಿರೂರಿನಲ್ಲಿ ಗುಡ್ಡ ಕುಸಿತ ಘಟನೆಗೆ ಸಂಬಂಧಿಸಿದಂತೆ ಗುಡ್ಡ ಕುಸಿತ ದುರಂತ ನಡೆದ ಬಳಿಕ ಜನರು ಜೀವ ಭಯದಿಂದ ಓಡುತ್ತಿರುವ ಭೀಕರ ದೃಶ್ಯಾವಳಿಗಳು ಸ್ಥಳೀಯರೊಬ್ಬರ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ.
ಬರ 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 ಏ ಜರ ಬೀ ಬರ ಬರ ಏ ಅದೇ ಗಾಡಿನ ಬಂತು. ಹೋಗ.
ಜುಲೈ ಹದಿನಾರರಂದು ಬೆಳಗ್ಗೆ ಎಂಟು ಮೂವತ್ತು ಹಾಗೂ ಎಂಟು ನಲವತ್ತೈದರ ನಡುವೆ ಶಿರೂರಿನಲ್ಲಿ ಭೀಕರ ಗುಡ್ಡ ಕುಸಿತವಾಗಿತ್ತು. ಈ ಗುಡ್ಡ ಕುಸಿತದಿಂದ ಶಿರೂರಿನ ಎದುರಿಗಿರುವ ಅಂದ್ರೆ ಗಂಗಾವಳಿ ನದಿಯ ಎಡದಂಡೆಯಲ್ಲಿರುವ ಉಳುವೆರೆ ಗ್ರಾಮದಲ್ಲಿ ಸುನಾಮಿ ಮಾದರಿಯಲ್ಲಿ ಪ್ರವಾಹ ಸೃಷ್ಟಿಯಾಗಿತ್ತು. ಪ್ರವಾಹದ ಅಬ್ಬರಕ್ಕೆ ಆರು ಮನೆಗಳು ನೆಲ ಸಮೇತ ಕೊಚ್ಚಿಕೊಂಡು ಹೋಗಿತ್ತು. ಈ ಘಟನೆಯಲ್ಲಿ ಅರವತ್ತೆರಡು ವರ್ಷದ ಸಣ್ಣಿ ಹನುಮಂತಗೌಡ ಎಂಬ ವೃದ್ಧೆ ಕೂಡ ನೀರಿನಲ್ಲಿ ಕೊಚ್ಚಿ ಹೋಗಿ ಮೃತಪಟ್ಟಿದ್ರು. ಮಂಗಳವಾರ ಸಣ್ಣಿ ಹನುಮಂತಗೌಡ ಮೃತದೇಹ ಸಿಕ್ಕಿದೆ. ಕೇವಲ ಐದರಿಂದ ಹತ್ತು ನಿಮಿಷದ ಅಂತರದಲ್ಲಿ ಉಳುವೆರೆ ಗ್ರಾಮವೇ ಅರ್ಧ ಭಾಗ ತೀವ್ರ ಹಾನಿಗೀಡಾಗಿದೆ. ಉಳುವೆರೆ ಗ್ರಾಮಕ್ಕೆ ಪ್ರವಾಹ ಹೊಕ್ಕಿದ ಕೆಲವೇ ನಿಮಿಷದ ಬಳಿಕದ ವಿಡಿಯೋ ಸ್ಥಳೀಯರೊಬ್ಬರ ಮೊಬೈಲ್ನಲ್ಲಿ ಸೆರೆಯಾಗಿದೆ. ಜನರು ಜೀವ ಭಯದಿಂದ ಓಡುತ್ತಿರುವ ವೇಳೆ ನೀರು ರಸ್ತೆ, ಮನೆಗಳತ್ತ ಹೊಕ್ಕಿತ್ತು. ಉಳುವೆರೆ ಗ್ರಾಮದಲ್ಲಿ ಕೆಲವರು ದೂರದಿಂದಲೇ ನದಿ ನೀರು ಏಕಾಏಕಿ ಹೊಕ್ಕಿದ್ದು ಕಂಡು ಓಡಿ ಹೋಗಿದ್ರು. ಜೀವ ಭಯದಲ್ಲಿ ಇತರರ ಬಳಿ ಕೂಡ ಓಡಿ ಓಡಿ ಅಂತ ಹೇಳ್ತಿರೋದು ನದಿ ನೀರು ಮೇಲೆ ಬಂದಿರೋ ಭಯಾನಕ ದೃಶ್ಯ ಸೆರೆಯಾಗಿದೆ. Maruti Harikantra, Nudisiri news, Ankola.